ಎಲ್ಲರಿಗೂ ನಮಸ್ಕಾರ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಹೊಸಪೇಟೆ ಅಂದ್ರೆ ತುಂಬಾ ಇಷ್ಟ ಅಂತ ಎಲ್ಲರಿಗೂ ಗೊತ್ತು. ಆದ್ರೆ ಹೊಸಪೇಟೆ ಜನಕ್ಕೆ ಪುನೀತ್ ಅವ್ರಂದ್ರೆ ಏನಕ್ಕೆ ಇಷ್ಟೊಂದು ಹುಚ್ಚು ಅಭಿಮಾನ, ಇಷ್ಟು ಪ್ರೀತಿ ಅಂದ್ರೆ, ಇವಾಗ ಒಂದು ಮನೆ ಮುಂದೆ ನಿಂತಿದೀವಿ, ಹೊಸಪೇಟೆಯಲ್ಲಿ ಇದೀವಿ. ಆ ಮನೆ ಒಳಗ್ ಬನ್ನಿ, ಇವರ ಚರಿತ್ರೆ ತಿಳ್ಕೊಳ್ಳೋಣ, ಮತ್ತೆ ಪುನೀತ್ ಅವ್ರಿಗೆ ಹೊಸಪೇಟೆ ಅಂದ್ರೆ ಏನಕ್ಕೆ ಇಷ್ಟೊಂದು ಇಷ್ಟ ಅಂತ ಇಲ್ಲೇ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಈ ಮನೆ ನೋಡ್ತಿದ್ರೆ ಒಬ್ರು ಅಭಿಮಾನಿ ಮನೆ ನೋಡ್ದಂಗಿಲ್ಲ, ದೊಡ್ಡ ಮನೆ ನೋಡ್ದಂಗೆ ಇದೆ. ಯಾಕಂದ್ರೆ ನೋಡಿ, ದೇವ್ರ ತರ ಎಲ್ಲ ಪೂಜೆ ಮಾಡ್ತಿದಾರೆ. ಹೊಸಪೇಟೆ ಜನ ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ರೆ ಗ್ರೇಟ್ ಅನ್ಸುತ್ತೆ. ಅದ್ರಲ್ಲೂ ಎಸ್ಪೆಷಲಿ ಈ ಮನೆ, ವಿಶ್ವ ಅವ್ರ ಮನೆ ಅಂದ್ರೆ ತುಂಬಾ ಇಲ್ಲಿರೋ ಸರೌಂಡಿಂಗ್ ಎಲ್ಲ ನೋಡ್ತಾ ಇದ್ರೆ ಅಪ್ಪು ಅವ್ರು ಇವ್ರ ಮನೆಗೆ ಬಂದಿದ್ರು ಅಂದ್ರೆ, ಇವಾಗ ಮೊನ್ನೆ ಯುವರಾಜ್ ಕುಮಾರ್ ಅವರಾಗ್ಲಿ ಅಪ್ಪು ಅವರಾಗ್ಲಿ ಇವ್ರ ಮನೆಗೆ ಕಾಲಿಟ್ಟಿದ್ದಾರೆ, ಬರ್ತಾರೆ ಅಂದ್ರೆ ತುಂಬಾ ಹೆಮ್ಮೆ ವಿಚಾರ. ಮತ್ತೆ ಇದು ನೋಡಿ, ಒಂದು ಅಭಿಮಾನಿ ಮನೆ ಆದ್ರೂನು ಒಳ್ಳೆ ದೇವ್ರ ತರ ಪೂಜೆ ಮಾಡ್ತಾರೆ ಅಂದ್ರೆ ತುಂಬಾ ಗ್ರೇಟ್ ಅನ್ಸುತ್ತೆ ನಮ್ಗೆ. ಅದಕ್ಕೆ ಅನ್ಸುತ್ತೆ ಅಪ್ಪು ಅವ್ರಿಗೆ ಹೊಸಪೇಟೆ ಅಂದ್ರೆ ಎಷ್ಟೊಂದು ಹುಚ್ಚು ಪ್ರೀತಿ, ಅಭಿಮಾನ, ವರ್ಣನೆ ಮಾಡಕ್ಕಾಗಲ್ಲ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಶಾಂತಮ್ಮ.
ಶಾಂತಮ್ಮ ಅಂತ.
ಹೌದು.
ಮುಂಚೆಯಿಂದ ಅಂದ್ರೆ ಮೊದ್ಲಿಂದನೂ ಹೊಸಪೇಟೆಲ್ಲೇ ಇರೋದಾ ನೀವು?
ಹೌದು ಸರ್, ಇಲ್ಲೇ ಇರ್ತೀವಿ ನಾವು.
ನಿಮ್ಗೆ ರಾಜ್ಕುಮಾರ್ ಅವರ ಅಂದ್ರೆ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅಲ್ಲಿ ಅಭಿಮಾನ ಹೇಗೆ ಹುಟ್ಟಿತು, ಯಾವಾಗಿಂದ?
ನಮ್ಗೆ ತುಂಬ ಇಷ್ಟ ರೀ. ಅವ್ರ ಅಪ್ಪರಿಗೆ ಹಂಗೆ, ಅವ್ರ ಮಗಗೆ ಹಂಗೆ, ಅಪ್ಪು ಸಾರಿಗೆ ಕೂಡ ಹಂಗೆ. ತುಂಬ ಫ್ಯಾನ್ ನಮ್ಮ ಮನೆಗೆ.
ಎಲ್ಲಾರು?
ಎಲ್ಲರೂ.
ಅವರೆಲ್ಲ ಸಿನಿಮಾ ನೋಡಿದೀರಾ?
ಹಾಂ, ಎಲ್ಲ ಸಿನಿಮಾ ನೋಡ್ತೀವಿ.
ನಿಮ್ಮ ಮನೇಲಿ ತುಂಬಾ ನೋಡಿದೆ, ಬರೀ ರಾಜ್ಕುಮಾರ್ ಅವ್ರ ಫೋಟೋ, ಪುನೀತ್ ರಾಜ್ಕುಮಾರ್ ಫೋಟೋಗಳೇ ಇದಾವೆ ತುಂಬಾ.
ಹೌದು ಸರ್, ಅಪ್ಪು ಸಾರ್ ಬಂದು ನಮ್ಮ ಮನೆಗೆ ಕಾಲಿಟ್ಟು ಹೋದಲ್ಲಿದ್ದ ಪರಮಾತ್ಮ ಬಂದಂಗೆ ಆಯಿತು. ಆಮೇಲೆ ಅವ್ರ ಮಗ ಕೂಡ ಬಂದು ಹೋದ, ಇನ್ನು ರಾಜ್ಕುಮಾರ್.
ಯುವ ರಾಜ್ಕುಮಾರ್, ವಿನಯ್ ರಾಜ್ಕುಮಾರ್ ಎಲ್ಲ.
ಹ್ಞೂ, ಬಂದು ಹೋದ ಸರ್.
ಅಂದ್ರೆ ಮೊದಲು ಅಪ್ಪು ಅವ್ರು ಯಾವಾಗ ನಿಮ್ಮ ಮನೆಗೆ ಬಂದಿದ್ದು?
ಎಷ್ಟು, ಒಂದು 8 ವರ್ಷ ಆತನಪ್ಪ.
3 ವರ್ಷದಿಂದ 4 ವರ್ಷ, 5 ವರ್ಷ.
5 ವರ್ಷದ ಹಿಂದೆ.
5 ವರ್ಷದಿಂದ.
ಹ್ಞೂ.
ಹೆಂಗ್ ಅನಿಸ್ತು ಅವ್ರು ಮೊದಲನೇದಾಗಿ ನಿಮ್ಮ ಮನೆಗೆ ಬಂದಾಗ?
ಅವ್ರ ಮನೆಗೆ ಬಂದಾಗ ತುಂಬ ಸಂತೋಷ ಆಯ್ತು. ನಮ್ಮ ಮನೆಗೆ ಬಂದು ಕಾಲಿಟ್ಟಾರಲ್ಲ, ನಮಗೆ ಭಾಳ ಸಂತೋಷ ಆಯಿತು.
ಹೇಗ್ ಮಾತಾಡ್ತಿದ್ರು ನಿಮ್ ಜೊತೆ ಎಲ್ಲ?
ಚೆನ್ನಾಗಿ ಮಾತಾಡ್ತಿದ್ರು. ಚೆನ್ನಾಗಿ ಮಾತಾಡಿ ಎಲ್ಲ ಮನೆಯೆಲ್ಲ ಫುಲ್ಲು ಫ್ಯಾನ್ಸ್ ಬಂದ್ಬಿಟ್ರು.
ಬಂದ್ಬಿಟ್ಟಿದ್ರಾ?
ಹ್ಞೂ.
ಇಲ್ಲ, ಅಪ್ಪು ಅವ್ರು ಯಾವಾಗಲೂ ಹೇಳ್ತಾನೆ ಇರ್ತಾರೆ, ನಮ್ಗೆ ಆಗ್ಲಿ ನಮ್ಮ ತಂದೆಯವ್ರಿಗೆ ಆಗ್ಲಿ ಹೊಸಪೇಟೆ ಜನ ಅಂದ್ರೆ ತುಂಬಾ ಇಷ್ಟ.
ಹೌದು, ನಮ್ಮ ಮಗ ಭಾಳ ರಣವಿಕ್ರಮ್ ಫಿಲಿಮಿಗೆ ಬಂದಾಗ ಭಾಳ ಪರಿಚಯ ಮಾಡ್ಕೊಂಡು ಅವ್ರಿಗೆ ಸ್ವಲ್ಪ ಬಿರಿಯಾನಿ ಅಂದ್ರೆ ತುಂಬ ಇಷ್ಟ. ಅವ್ರಿಗೆಲ್ಲ ಊಟ ತಗೊಂಡು ಕೊಡ್ತಿದ್ರು. ನಮ್ಮ ಮಗಳ ಮದುವೆಗೆ ಕರಿಯಕ್ಕೆ ಹೋಗಿದ್ವಿ ಮನೆಗೆ. ಅವ್ರ ಅಮ್ಮರಿಗೆ ಭಾಳ ಆರಾಮಿದ್ದಿಲ್ಲ, ಅದಕ್ಕೆ ಯಾವಾಗ ಬಂದಿದ್ದಿಲ್ಲ. ಒಂದು ಸಲ ಬಂದು ಹೋಗ್ತೀನಿ ವಿಶ್ವ ಅಂತಂದು ಹೇಳಿದ್ರು, ಬಂದು ಹೋದ್ರು ಅವ್ರು.
ನಿಮ್ಮ ಮಗುನ ಹೆಸರು ವಿಶ್ವ ಅಂತ?
ವಿಶ್ವ.
ಅವರೇ ಇವಾಗೆಲ್ಲ
ತುಂಬ ಫ್ಯಾನ್ ಅವರು.
ಮತ್ತೆ ಅಮ್ಮ, ಇವಾಗ ಅಪ್ಪು ಅವರು ಮೊದಲನೇ ಸತಿ ಬಂದಾಗ ಮತ್ತೆ ಏನಾದ್ರು ಹೇಳಿದ್ರ ಅಮ್ಮ, ಇನ್ನೊಂದ್ಸತಿ ನಾನು ಬರ್ತೀನಿ ಖಂಡಿತವಾಗ್ಲು ಅಂತ?
ಹಾಂ, ಖಂಡಿತ ಬರ್ತೀನಮ್ಮ ಮತ್ತೆ ಇನ್ನೊಂದು ಸರಿ ಅಂತಂದು ಹೇಳಿ ಹೋದ್ರು ಸರ್.
ಅವ್ರು ಬಂದು ಹೇಳಿ ಮಾತು ಉಳಿಸ್ಕೊಂಡು ಇನ್ನೊಂದ್ಸತಿ ಬಂದ್ರು.
ಬಂದರು.
ಯುವ ರಾಜ್ಕುಮಾರ್ ಅವ್ರು ಬಂದಾಗ ಹೇಗ ಅನಿಸ್ತು ನಿಮ್ಗೆ?
ಆಗ ತುಂಬ ಖುಷಿ, ಮನ್ಯಾಗೆಲ್ಲ ಫುಲ್ಲು ಇದಾಗಿಬಿಟ್ಟಿವಿ ಸರ್ ನಾವು.
ಅಂದ್ರೆ ಅವ್ರ ಸಿನಿಮಾ ಇನ್ನೇನ್ ರಿಲೀಸ್ ಇದೆ, ಹೊಸ ಹೀರೋ ಬೇರೆ, ಆದ್ರೆ ಅಷ್ಟು ಅನ್ಸಲ್ಲ.
ಹಾಂ.
ಅಷ್ಟು ಸರಳತೆ ನೋಡಿ ಅವ್ರ ವಂಶಕ್ಕೆ, ರಾಜವಂಶ ರಾಜ್ಕುಮಾರ್ ಆಗ್ಲಿ ಪುನೀತ್ ಅವರಾಗ್ಲಿ ಇವಾಗ ಅವ್ರ ಮಗ ಆಗ್ಲಿ, ಎಷ್ಟು ಸರಳತೆಯಿಂದ ಒಬ್ರು ಮನೆಗೆ ಬರ್ತಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ.
ಹಾಂ. ಹಾಂ. ತುಂಬ ಖುಷಿ ಆಗಿಬಿಡ್ತ್ರಿ ಎಲ್ಲರಿಗೆ, ಭಾಳ ಖುಷಿ ಅಂದ್ರೆ ಖುಷಿ.
ಹೇಗ ಅನಿಸ್ತಮ್ಮ ಅಂದ್ರೆ ಅವ್ರನ್ನ ನೋಡಕ್ ಏನಾದ್ರು ಹೋಗ್ತೀರಾ ನೀವು?
ಹೋಗ್ಬೇಕು ಸರ್.
ಅವರೇ ನಿಮ್ ಮನೆಗೆ ಬಂದಿದ್ದಾರೆ, ಅದೇ ನಿಮ್ಗೆ ದೊಡ್ಡ ಸಂತೋಷ.
ಹಾಂ.
Thank you, thank you ಅಮ್ಮ. ಮತ್ತೆ ನೀವು ಅಂದ್ರೆ ಯಾವಾಗ ನಿಮ್ ಫ್ಯಾಮಿಲಿ ಎಲ್ಲ ಹೇಗೆ ರಾಜ್ಕುಮಾರ್ ಆಗ್ಲಿ ಪುನೀತ್ ರಾಜ್ಕುಮಾರ್ ಹೇಗೆ ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ರಿ, ಯಾವಾಗ್ಲಿಂದ? ಯಾಕಂದ್ರೆ ದೇವ್ರ ತರ ನಾವು ಫೋಟೋಗಳು ನೋಡ್ತಾ ಇದ್ರೆ.
ನಮ್ಮ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವ್ರು ಇದ್ರು, ಅವ್ರ ಅಪ್ಪರದು ಫಿಲಿಮ್ ಹಂಗೆ ನೋಡ್ತಿದ್ರು, ಇವ್ರ ಫಿಲಿಮ್ ಕೂಡ ಹಂಗೆ ನೋಡ್ತಾರೆ. ಅದ್ರಾಗ ಅವ್ರ ಶೂಟಿಂಗ್ ಬಂದಂಗೆಲ್ಲ ನಮ್ಮ ಮಗ ಅವ್ರ ಹಿಂದೆ ಹಿಂದೆ ಹೋಗಿ ಫುಲ್ಲು ಪರಿಚಯ ಆಗಿಬಿಟ್ರು. ಬೆಂಗಳೂರಲ್ಲಿ ನಮ್ಮ ಮಗ ಅದನ್ನು ಅವನಿಗೆ ಕೂಡ ತುಂಬ ಇಷ್ಟಪಡ್ತಾರೆ.
ಇವಾಗ ಯುವರಾಜ್ ಕುಮಾರ್ದು ಯುವ ಅಂತ ಸಿನಿಮಾ ಬರ್ತಿದೆ ಅವ್ರದ್ದು. ಇವಾಗ ಆ ಸಿನಿಮಾ ಹೇಗೆ ಅನ್ಸುತ್ತೆ ನಿಮ್ಗೆ? ಅಂದ್ರೆ ಚೆನ್ನಾಗಿ ಹೇಗೆ ಅಂತ?
ಚೆನ್ನಾಗಿ ಬರ್ತೈತಿ. ನಾವೆಲ್ಲ ಸ್ವಲ್ಪ ಚಿಕ್ಕದು ಬಿಟ್ಟಿದ್ರು ನಮ್ಮ ಮಗ ತೋರಿಸಿದ್ನ ಫೈಟು ಸಾಂಗ್ ಚೆನ್ನಾಗೈತಿ, ಅಪ್ಪು ಸಾರನ್ನ ಸೈಡ್ ಹೊಡಿತಾನೆ.
ಅದು ಪಕ್ಕ ಅದು ಅವ್ರ ತರನೇ.
ಪಕ್ಕ. ಹಾಂ, ಓಡ್ತಾನೆ ರೀ.
ಹೆಂಗ ಅಪ್ಪು ಅವ್ರು ಹೆಂಗೋ ಯುವ ಹಂಗೆ ಎಲ್ಲಾರು ಹಂಗೆ ಅಂತಿದ್ದಾರೆ.
ಹಾಂ, ಚೆನ್ನಾಗಿ.
ಇವಾಗ ಅಂದ್ರೆ ಇವಾಗ ನೀವು ಡೈರೆಕ್ಟ್ ಆಗಿ ಅಪ್ಪವ್ರನ್ನೂ ನೋಡಿದಿರಾ ಮತ್ತೆ ಯುವನೂ ನೋಡಿದಿರಾ, ಹೇಗೆ ಏನ್ ವ್ಯತ್ಯಾಸಗಳೇನಾದ್ರು ಇದೆಯಾ ಅವ್ರಿಬ್ರಲ್ಲಿ?
ಹಾಂ. ಆ ಸೇಮ್ ಅಪ್ಪು ಸಾರ್ ಕಂಡಂಗೆ ಕಾಣ್ತಾನೆ ನಮಗೆ. ಅಪ್ಪು ಸಾರ್ ಮತ್ತೆ ಬಂದ್ಬಿಟ್ಟಾನ ಅನಿಸ್ಬಿಡುತ್ತೆ ನಮಗೆ ಎಲ್ಲರಿಗೆ.
ವ್ಯಕ್ತಿತ್ವ ಆಗ್ಲಿ. ಆಗ್ಲಿ. ಮತ್ತೆ ಅಮ್ಮ ಅಂದ್ರೆ ಯುವ ನೋಡಿದಾಗ ಅಪ್ಪ ನೋಡಿದ್ವಿ ಅಂತ ಅನ್ಸುತ್ತೆ ತುಂಬಾ, ನಮಗೂ ಎಲ್ಲರಿಗೂ ಹಂಗೆ ಅನ್ಸೋದು.
ಹಾಂ.
ಆದ್ರೆ ಅಪ್ಪು ಅವರು ಹೋದಾಗ ನಿಮ್ಮ ಮನ್ಸಿಗೆ ಏನ್ ಅನಿಸ್ತು?
ಅಪ್ಪಾರು ಹೋದಾಗ ಭಾಳ ತುಂಬ ಕಷ್ಟ ಬಂತು ಸರ್ ನಮಗೆ. ಫುಲ್ಲು ನಾವು 3 ದಿವಸ ಊಟನೇ ಮಾಡಿಲ್ಲ ಮನೆಯಲ್ಲಿ. ಮನೆಗೆ ಅಡುಗೆನ ಮಾಡಿಲ್ಲ ಅಪ್ಪು ಸರ್ದು ಎಲ್ಲ ಮುಗಿಯೋವರೆಗೆ. ಭಾಳ ದುಃಖ ಆಗ್ತೈತೆ ರೀ ಅವ್ರ ಬಗ್ಗೆ ನಮ್ಗೆ ಮಾತಾಡೋಕೆ.
ಅಂದ್ರೆ ನಾವು ಹೇಗ್ ಗೊತ್ತಾಯ್ತು ನಿಮ್ಗೆ ಅಪ್ಪವ್ರು ಹೋದ್ರು ಅಂತ? ನೀವ್ ಎಲ್ಲಿದ್ರಿ, ಹೇಗ್ ಗೊತ್ತಾಯ್ತು ನಿಮ್ಗೆ?
ನಾವು ಇಲ್ಲೇ ಮನೆಯಲ್ಲೇ ಕುಂತಿದ್ವಿ, ನ್ಯೂಸ್ ಹಚ್ಕೊಂಡ್ ಕುಂತಿದ್ರು. ಆ ನ್ಯೂಸ್ನ್ಯಾಗ ಫಸ್ಟ್ ತೋರ್ಸತ್ತಡ ನಾವು ಒಂಥರ ಶಾಕ್ ಆದಂಗಾಗಿ ಫುಲ್ಲು ದುಃಖ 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 ಅಂದ್ರೆ ದುಃಖ, ಎಲ್ಲರೂ ಹಂಗೆ ಹತ್ಕೊಂತ ಕುಂತ್ಕೊಂಬಿಟ್ವಿ ಸರ್.
ನಂಬಿಲ್ಲ ಮೊದ್ಲು ನೀವು ಆದ್ರೆ?
ನೆನಪಿಲ್ಲ. ಆಮೇಲೆ ಇನ್ನು ಹೇಳ್ತಾರೆ ಹೇಳ್ತಾರೆ ಅಂತಂದು ನೋಡ್ಕೊಂತ ಕುಂತ್ಕೊಂಡ್ವಿ. ಫುಲ್ಲು ಅಪ್ಪು ಸರ್ನ ಹೊರಗೆ ತೋರಿಸ್ಬಿಟ್ರೆ ಅವಾಗ ಫುಲ್ಲು ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲರೂ ಹತ್ಬಿಟ್ಟಿವಿ.
ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಯುವ ನೋಡಿದ್ಮೇಲೆ ಸ್ವಲ್ಪ ಜೀವ ಬಂದಂಗೆ ಆಯ್ತು ಈಗ.
ಜೀವ ಬಂದಂಗೆ ಆಯ್ತು ಸರ್.
ಯಾಕಂದ್ರೆ ಇವಾಗೆಲ್ಲ ನೀವ್ ಹೇಳ್ದಂಗೆ ಯುವ ಅವ್ರನ್ನ ನೋಡ್ತಿದ್ರೆ ಸೇಮ್ ಅಪ್ಪು ಅವ್ರ ತರನೇ.
ಹೌದು ಸರ್.
ಅವ್ರ ವ್ಯಕ್ತಿತ್ವ ಆಗ್ಲಿ, ನೋಡೋ ಮುಖ ಆಗ್ಲಿ, ಇವಾಗ ಅಪ್ಪು ಅವ್ರು ಎಲ್ಲೂ ಹೋಗಿಲ್ಲ ಇವಾಗ.
ಎಲ್ಲಿ ಹೋಗಿಲ್ಲ, ಅವರೇ ಬಂದ್ಬಿಟ್ರು ಮತ್ತೆ ವಾಪಸ್ ಅನ್ನಂಗೆ ಆಗ್ಬಿಡ್ತು ಸರ್.
ನೋಡಿ ಇವಾಗ ಅಂದ್ರೆ ತುಂಬಾ ಇವಾಗಲೂ ನೋಡಿ ನಿಮ್ ಮುಖದಲ್ಲಿ ಅಪ್ಪವ್ರ ಬಗ್ಗೆ ಮಾತಾಡೋದು ತುಂಬಾ ನೋವಿತ್ತು. ಇವಾಗ ಯುವ ಅಂದಿದ ತಕ್ಷಣ ಮುಖದಲ್ಲಿ ಒಂದು ನಗು ಬರ್ತು. ಅಂದ್ರೆ ಅಪ್ಪವ್ರು ಎಲ್ಲೂ ಹೋಗಿಲ್ಲ, ನಮ್ ಜೊತೆನೇ ಇದಾರೆ ಅನ್ನೋ ಒಂದ್ ನಗು ಬಂತು, ಇದ್ರೆಲ್ಲ ಕಾಣ್ತಿದೆ.
ಎಲ್ಲಿ ಹೋಗಿಲ್ಲ, ಹೌದು ಸರ್.
ಸಿನಿಮಾ ಬಗ್ಗೆ ಏನಂತೀರಮ್ಮ, ಯುವ ಸಿನಿಮಾ ಬಗ್ಗೆ?
ಚೆನ್ನಾಗಿ ಬರ್ತೈತಿ, ಚೆನ್ನಾಗಿ ಓಡ್ತೈತಿ.
ನೋಡ್ತೀರಾ ನೀವು?
ಫಸ್ಟ್ ನಾವು ಹೋಗಿಬಿಡ್ತೀವಿ.
ಇನ್ನೂ 2 ದಿನ ಇದೆ.
ಹಾಂ, ಹೋಗಿಬಿಡ್ತೀವಿ.
ಎಲ್ಲ ಫುಲ್ ಫ್ಯಾಮಿಲಿ ಎಲ್ಲ ಹೋಗ್ತೀರಾ?
ಎಲ್ಲ ಹೋಗ್ತೀವಿ.
ಸೂಪರ್ ಸೂಪರ್ ಅಮ್ಮ, ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ಅಂದ್ರೆ ಅಪ್ಪು ಅವ್ರು ಏನಕ್ಕೆ ಹೊಸಪೇಟೆ ಜನ ಬಗ್ಗೆ ಇಷ್ಟು ಹೇಳ್ತಾರೆ, ಇಷ್ಟು ಹೊಗಳ್ತಾರೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ.
ಅದೇ.
ನಾವು ಹೊಸಪೇಟೆ ಕಾಲಿಟ್ಟ ಮೇಲೆ ನಮ್ಗೆ ಗೊತ್ತಾಯ್ತು.
ಹೌದು ಸರ್.
ಯಾಕೆಂದ್ರೆ ನಿಮ್ಮ ಮಕ್ಕಳಾಗ್ಲಿ, ಇವಾಗ ವಿಶ್ವ ಅವರಾಗ್ಲಿ, ಆನಂದ್ ಅವರಾಗ್ಲಿ, ಅಂದ್ರೆ ತುಂಬಾ ಅವ್ರು ಹೆಂಗೆ ಅಪ್ಪು ಅವ್ರಿಗೋಸ್ಕರ ಎಷ್ಟು ಮಾಡ್ತಿದಾರೆ, ಎಷ್ಟು ತ್ಯಾಗ ಮಾಡ್ತಿದಾರೆ, ಎಷ್ಟು ಕಷ್ಟ ಪಡ್ತಿದಾರೆ ಅಂತ ಕಣ್ಮುಂದೆ ಕಾಣಿಸ್ತಿದೆ. ನಿಜ ಹೇಳ್ಬೇಕಂದ್ರೆ ನೀವು ನಿಜವಾಗ್ಲೂ ಒಳ್ಳೆ ಮಕ್ಕಳನ್ನ ನೀವು ಎತ್ತಿದಿರಮ್ಮ, ಅದು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು.
ಅಪ್ಪು ಸರ್ ಪುಣ್ಯವಾದ.
ಹೊಸಪೇಟೆಯಲ್ಲಿ ಪುನೀತ್ ಅವರ ಸ್ಟ್ಯಾಚು ಅಂದ್ರೆ ಪುತ್ಥಳಿ ಇಟ್ಟಿದ್ದು ನಿಮ್ ಮಗನೇ ವಿಶ್ವ ಅವರೇ ಅಂತ ಅನ್ಕೊಂಡಾಗ ತುಂಬಾ ಖುಷಿ ಆಗುತ್ತೆ. ನಿಮ್ಗೇನ್ ಅನಿಸ್ತಮ್ಮ ಅವಾಗ?
ಹೌದು ಸರ್, ಆವಾಗ ನಮ್ಮ ಮಗ ಅದನ್ನು ಕುಂದ್ರಸೋವರೆಗೆ MLA ಹತ್ರ ಹೋಗಿ ಫುಲ್ಲು ನಮ್ಮ ಪುನೀತ್ ರಾಜ್ಕುಮಾರಂದು ಮೂರ್ತಿ ಇಡಲೇಬೇಕು ಅಂತಂದು ಅವ್ರಿಗೆ ಕೈ ಕಾಲು ಹಿಡ್ಕೊಂಡು ಅವ್ರನ್ನೆಲ್ಲ ಒಪ್ಪಿಸಿ ಅದನ್ನು ಕುಂದ್ರಸ ಅದಕ್ಕಿಂತ ಹಿಂದೆ ಒಂಥರ ಉತ್ಸಾಹದಂಗೆ ಆಗಿಬಿಟ್ಟದ. ಅದನ್ನು ಕುಂದ್ರಸಲ್ಲಿದ್ದ ಸ್ವಲ್ಪ ಚೆನ್ನಾಗಾಗ್ಯಾನ. ಸಿದ್ಧಾರ್ಥ ಸಿಂಗ್, ಆನಂದ್ ಸಿಂಗ್ ಅವರೆಲ್ಲ ಸೇರಿ ನಮ್ಮ ಮಗ ಅವ್ರಿಗೆ ಒಪ್ಪಿಸಿ ಅದನ್ನು ಮಾಡಿದಾಗ್ಲಿದ್ದ ನನ್ನ ಮಗ ತುಂಬ ಖುಷಿ ಆಗ್ಯಾನ.
ಆರಾಮಾಗಿದಾರ ಅಪ್ಪು ಅವರು, ಇನ್ನು ಇಲ್ಲೇ ಇದಾರೆ ಅಂತ ನೀವು
ಅದಾರ ಅನ್ಕಂದ. ಚೆನ್ನಾಗಿ ಡೈಲಿ ಹೋಗಿ ಹೋಗಿ ಪೂಜೆ ಮಾಡಿ ಬರ್ತಾನ ನಮ್ಮ ಮಗ.
ಅಪ್ಪು ಅವರು ಸ್ಟ್ಯಾಚುಗೆ?
ಹಾಂ, ಟಾಚಿಗೆ ಹೋಗಿ ದಿನ ಹೂವಿನಾರ ಹಾಕಿ ದಿನ ಪೂಜೆ ಮಾಡಿ
ಬಂದೇ ಬರ್ತಾರೆ, ದೇವಸ್ಥಾನಕ್ಕೆ ಹೋಗೋ ತರ ಅವ್ರಿಗೆ.
ಹೋಗೋ ಥರ ಹೋಗಿ ಬರ್ತಾನೆ.
ಅಂದ್ರೆ ತುಂಬಾ ದುಡ್ಡು ಖರ್ಚು ಮಾಡಿದಾರೆ ಕಷ್ಟಪಟ್ಟು ಇದಕ್ಕೆಲ್ಲ.
ತುಂಬ ತುಂಬ ದುಡ್ಡು ಖರ್ಚು ಮಾಡಿ ನಮ್ಮ ಮಗನ ಮಾತಿಗೆ ಆನಂದ್ ಸಿಂಗ್ ಅವರು ಒಂದೆಟ್ಗೆ ಒಪ್ಪಿಗೆಂದು ಸಿದ್ಧಾರ್ಥ ಸಿಂಗ ಆನಂದ್ ಸಿಂಗ್ ಇಬ್ಬರು ಸೇರಿ ಒಪ್ಕೊಂಡು ಅದು ತುಂಬ ದುಡ್ಡು ಖರ್ಚು ಮಾಡಿ ಅದನ್ನು ಕುಂದ್ರಿಸ್ತಾ ಇಲ್ಲದ ನಮ್ಮ ಮಗ ತುಂಬ ಖುಷಿ ಆಗಿಬಿಟ್ಟ.
ನೋಡಿದ್ರಲ್ಲ, ಆ ತಾಯಿ ಎಷ್ಟು ಖುಷಿಯಿಂದ ಮಾತಾಡಿದ್ರು, ಎಷ್ಟು ಬೇಜಾರಾಗಿ ಮಾತಾಡಿದ್ರು. ಯಾಕೆಂದ್ರೆ ಹೊಸಪೇಟೆ ಅಂದ್ರೇನೆ ಅಪ್ಪವ್ರು ಹೇಳ್ದಂಗೆ ತುಂಬಾ ಇಷ್ಟ, ತುಂಬಾ ಇಷ್ಟ, ತುಂಬಾ ಇಷ್ಟ ಅಂತ ಹೇಳ್ತಾನೆ ಇರ್ತಾರೆ. ಆದ್ರೆ ಇಲ್ಲಿ ಮನೆ ನೋಡಿದಾಗ ಅವ್ರ ತಾಯಿ ಹೇಳಿದಾಗ ತುಂಬಾ ಖುಷಿ ಆಗುತ್ತೆ. ಮತ್ತೆ ಅವ್ರ ಮಕ್ಕಳು ಮತ್ತೆ ಹೊಸಪೇಟೆ ವಿಶ್ವ ಅವರು, ಅವರಿಂದನೇ ಪುನೀತ್ ಅವರು ಇವ್ರ ಮನೆಗೆ ಬಂದಿದ್ದಾರೆ ಅಂದ್ರೆ ನಿಜ ಗ್ರೇಟ್ ಅನ್ಸುತ್ತೆ, ಖುಷಿ ಆಗುತ್ತೆ.
ಹಾಗೆ ಇನ್ನೇನು ಯುವ ಬರ್ತಿದೆ, ಯುವ ರಾಜ್ಕುಮಾರ್ ಅವ್ರ ಸರಳತೆನೂ ನೋಡಿ. ಅಂದ್ರೆ ಇವ್ರ ತಾಯಿ ಹೇಳಿದಾಗ ಎಷ್ಟು ನೋವಾಯ್ತಂದ್ರೆ, ಅಪ್ಪು ಅವರು ಸರ್ ಹೋದಾಗ ತುಂಬಾ ನಾವು ಊಟನೇ ಮಾಡಿಲ್ಲ, ತುಂಬಾ ಹತ್ಕೊಂಡಿದ್ವಿ ಅಂತ. ಆದ್ರೆ ಯುವ ಬಂದ್ರಲ್ಲ ಸರ್, ನಂಗೆ ಸಾಕು, ಅಪ್ಪು ಅವ್ರು ಎಲ್ಲೂ ಹೋಗಿಲ್ಲ, ಯೋಧರಲ್ಲಿ ಕಾಣ್ಕೊಂತೀವಿ ಅಂತ ಹೇಳ್ತಿದಾರೆ. ಸಿನಿಮಾ ಇನ್ನೇನು ರಿಲೀಸ್ ಆಗ್ತಿದೆ, ಇನ್ನೆಲ್ಲರಿಗೂ ಹಬ್ಬ ಅಂತಾನೆ ಅನ್ಕೋಬಹುದು. ಇನ್ನ ರಾಜವಂಶದ ಕುಡಿ ಅಂದ್ರೆ ಅಪ್ಪು ಅವರ ಎಲ್ಲ ಎಲ್ಲ ಪ್ರತಿಯೊಂದು ವಿಷಯನೂ ಯುವದ್ರಲ್ಲಿ ಇದೆ ಅಂತ ಎಲ್ಲಾರು ಹೇಳ್ತಿದಾರೆ. ಅದಕ್ಕೆ ಈ ಮನೆನೇ ಸಾಕ್ಷಿ ಆಗಿದೆ. ಹೊಸಪೇಟೆ ಈ ಮನೆಗೆ ಬಂದಿದೀವಿ ಅಂದ್ರೆ ನಮ್ಮ ಅದೃಷ್ಟ ಅಂತ ನಾನು ಹೇಳ್ಕೊಂತಾ ಇದ್ದೀನಿ. ಎಲ್ಲಾ ಜನತೆಗೂ ಹೇಳ್ತಾ ಇದ್ದೀನಿ, ಅಪ್ಪು ಅವ್ರ ಮೇಲೆ ಎಷ್ಟು ಪ್ರೀತಿ ಅಭಿಮಾನ ಹೆಂಗಿಟ್ಟಿದ್ರೋ ಯುವ ಅವ್ರ ಮೇಲೆ ಅದೇ ತರ ಇಡಿ, ಅದೇ ಪ್ರೀತಿ ಕೊಡಿ. ಸಿನಿಮಾ ಬರ್ತಿದೆ, ಸಿನಿಮಾ ನೋಡಿ ಎಂಜಾಯ್ ಮಾಡಿ ಖುಷಿಯಾಗಿರೋಣ. ಇನ್ನು ಅಪ್ಪು ಅವ್ರು ಇಲ್ಲ ಅನ್ನೋ ಮಾತು ದಯವಿಟ್ಟು ಯಾರು ಆಡೋದ್ ಬೇಡ. ಎಲ್ಲೂ ಹೋಗಿಲ್ಲ, ಯುವ ರೂಪದಲ್ಲಿ ಬಂದಿರ ಅಂತ ಅನ್ಕೊಳ್ಳೋಣ. ಮತ್ತೆ ನೋಡಿ, ಯುವ ರಾಜ್ಕುಮಾರ್ ಅವರು ಈ ಮನೆಗೆ ಬಂದಾಗ ಇದೇ ಜಾಗದಲ್ಲಿ ನಿಂತ್ಕೊಂಡು, ಅಂದ್ರೆ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳನ್ನೆಲ್ಲ ಅವ್ರ ತೊಡೆ ಮೇಲೆ ಕೂರಿಸ್ಕೊಂಡು ಎಷ್ಟು ಪ್ರೀತಿಯಿಂದ ಮಾತಾಡ್ತಾ ಇರೋದು ವಿಡಿಯೋದೆಲ್ಲ ನಾವು ನೋಡ್ಬೋದು ಈಗ. ಅಂದ್ರೆ ಎಷ್ಟು ಸರಳತೆ ಇದೆ. ನಿಜ ಹೇಳ್ತಾ ಇದೀನಿ, ಇನ್ ಯಾರ ಮನೆತನಕ್ಕೂ ಈ ತರ ಬರಲ್ಲ ಅಂತ ನಾನು ಅನ್ಕೊಂತಾ ಇದೀನಿ. ಯಾಕಂದ್ರೆ ಎಲ್ಲಾರು ಅವ್ರ ಮನೆ ಮುಂದೆ ಹೋಗಿ ಫೋಟೋ ತೆಗೆಸ್ಕೊಂತಾರೆ. ಯಾರೋ ಒಬ್ಬ ಸ್ಟಾರ್ ಹೀರೋಗಳಾಗಿ ಅಂತ ದೊಡ್ಡ ವಂಶ ಆಗಿ ಇನ್ನು ಅಂದ್ರೆ ಒಬ್ಬ ಅಭಿಮಾನಿ ಮನೆಗ್ ಬಂದು ಇಷ್ಟೊಂದು ಸರಳತೆಯಿಂದ ಮಕ್ಕಳ ಜೊತೆ ಆಟ ಆಡ್ಕೊಂಡು ಲವಲವಿಕೆಯಿಂದ ಇರೋದಂದ್ರೆ ಅದು ಸುಮ್ಮನೆ ತಮಾಷೆ ಮಾತಲ್ಲ, ಅದು ರಾಜವಂಶಕ್ಕೆ ಮಾತ್ರ ಸೀಮಿತ. ಹೊಸಪೇಟೆಯಲ್ಲಿ ಪುನೀತ್ ಅವರ ಸ್ಟ್ಯಾಚು ನಿಲ್ಸಿರೋ ಇದೆ ಫಸ್ಟ್ ಟೈಮ್ ಫಸ್ಟ್ ನಿಲ್ಸಿರೋ ಅಂದ್ರೆ ವಿಶ್ವ ಅವರು ಹೊಸಪೇಟೆಯಲ್ಲಿ. ಯಾಕಂದ್ರೆ ಅವ್ರು ಹೋದಾಗಿಂದ ಅವ್ರಿಗೆ ನಿದ್ದೆ ಇಲ್ಲದೆ ತುಂಬಾ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಎಲ್ಲ ಓಡಾಡಿ ಪುನೀತ್ ಅವ್ರ ಸ್ಟ್ಯಾಚು ನಿಲ್ಸಿದ್ದಾರೆ. ಹೊಸಪೇಟೆಯಲ್ಲಿ ಫಸ್ಟ್ ಬಂದಿದೆ ಅಂದ್ರೆ ಹೊಸಪೇಟೆಯಲ್ಲಿ ಅದು ತುಂಬಾ ಖುಷಿ ಆಗ್ತಿದೆ. ಲೋಕಲ್ ಪಬ್ಲಿಕ್ ಹತ್ರ ಕೇಳೋಣ ಹೇಗ್ ಬಂತು ಹೇಗೆ ಏನು ಅಂತ. ಸರ್ ಬನ್ನಿ. ಹಾಯ್ ಸರ್, ನಮಸ್ತೆ, ನಿಮ್ಮ ಹೆಸರು?
ವಿನಯ್ ಅಂತ ನನ್ನ ಹೆಸರು. ನಾನು ಇದೇ ಹೊಸಪೇಟೆಯವನು. ಈ ಪುತ್ಥಳಿ ಬಗ್ಗೆ ಹೇಳಬೇಕಂದ್ರೆ ತುಂಬ ದೊಡ್ಡ ಹಿಸ್ಟ್ರಿನೇ ಇದೆ. ಸೊ ಇದಕ್ಕೆ ಕಾರಣ ಬಂದ್ಬಿಟ್ಟು ವಿಶ್ವ ಅಣ್ಣ ಅಂತ ತುಂಬ ದೊಡ್ಡ ಅಭಿಮಾನಿ ಇದ್ದಾರೆ ಪುನೀತ್ ರಾಜ್ಕುಮಾರ್ ಸರ್ಗೆ. ಇದಕ್ಕೆಲ್ಲ ತುಂಬ ಕಷ್ಟಪಟ್ಟರು ಪುತ್ಥಳಿ ಹೋರಾಡಬೇಕಾದ್ರೆ. ಎಲ್ಲೋ ಇದ್ದಿದ್ದು ಪುನೀತ್ ಸರ್ನ ಇಡೀ ಕರ್ನಾಟಕದಲ್ಲಿ ಮೊದಲ ಬಾರಿ ನಮ್ಮ ಹೊಸಪೇಟೆಯಲ್ಲೇ ಆಗಿರೋದು. ಇದು ಕರ್ನಾಟಕದಲ್ಲಿ ಹೊಸಪೇಟೆಯಲ್ಲಿ ಫಸ್ಟು ಪುನೀತ್ ಪುತ್ಥಳಿ ಕೂರ್ತಿರೋದೇ ಫಸ್ಟ್ ಇದು. ಇದಕ್ಕೆಲ್ಲ ಕಾರಣ ವಿಶ್ವಣ್ಣನೇ. ಎಲ್ಲೋ ಆಂಧ್ರದಲ್ಲಿ ತೆನಾಲಿ ಅಂತ ಒಂದು ಊರಿದೆ, ಅದ್ರಲ್ಲಿ ಮಾಡಿಸಿ ಕರ್ಕೊಂಡ್ ಬಂದಿರೋದು, ತಗೊಂಬಂದಿರೋದು.
ಅಲ್ಲಿಂದ ತಗೊಂಡ್ಬಂದಿರೋದು.
ಅಲ್ಲಿಂದ ತಗೊಂಬಂದಿರೋದು ಇದು.
ಇದೇ ತರ ಬೇಕು ಅಂತ.
ಹಾ, ಇದೇ ಥರ ಬೇಕಂದ್ರೆ ತುಂಬ ಕಷ್ಟಪಟ್ಟರು ವಿಶ್ವಣ್ಣ ಅವರು. ವಿಶ್ವಣ್ಣ ಟೀಮ್ ಎಲ್ಲರೂ ಎಲ್ಲರೂ ಕಷ್ಟಪಟ್ಟರು. ಇನ್ನು ಹೇಳ್ಬೇಕಂದ್ರೆ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಇಲ್ಲದೆ ಇರೋದೇ ನಮಗೊಂದು ಸ್ವಲ್ಪ ಇದಾಗ್ತಾ ಇದೆ. ಸೊ ಒಳ್ಳೇದಾಗಲಿ.
ಮತ್ತೆ ಇವಾಗ ಪುನೀತ್ ಅವ್ರು ಇಲ್ಲ ಅಂದ್ರು ಇವಾಗ ಯುವ ಅವ್ರು ಮತ್ತೆ ಬರ್ತಿದಾರೆ ಅವ್ರ ರೂಪದಲ್ಲಿ, ಅದಕ್ಕೆ ಹೇಗೆ ಅನ್ಸುತ್ತೆ ನಿಮ್ಗೆ?
ಯುವ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ Puneeth Rajkumar ಒಂದು ನೆಕ್ಸ್ಟ್ ನೆಕ್ಸ್ಟ್ ಅಪ್ಪುನೇ ಪುನೀತ್ ರಾಜ್ಕುಮಾರ್ ಅವರು.
ನೆಕ್ಸ್ಟ್ ಅಪ್ಪುವನೇ. ಮತ್ತೆ ಅಪ್ಪು ನಿಮ್ ಊರಿಗೆಲ್ಲ ಬರ್ತಿದ್ದಾಗ ನಿಮ್ ಊರ್ ಬಗ್ಗೆ ಹೇಳ್ತಿದಾಗ ಹೇಗೆ ಅನಿಸ್ತಿತ್ತು ನಿಮ್ಗೆ?
ತುಂಬಾ ಖುಷಿ ಅನಿಸ್ತಾ ಇತ್ತು. ಅವ್ರು ಬರೋದೇ ಒಂದು ಹಬ್ಬ ತರ ನಮ್ಗೆ. ತುಂಬಾ ದೊಡ್ಡ ಅಭಿಮಾನಿಗಳೇ ನಮ್ಮನೆ ದೇವರು ಸಾಂಗ್ ಇಲ್ಲಿ ಬಂದಾಗೆಲ್ಲ ತುಂಬಾ ಇಷ್ಟಪಟ್ರು.
ಇಲ್ಲೇ ಎಲ್ಲ ಸಾಂಗ್
ಇಲ್ಲೇ ಇದು ಪುನೀತ್ ರಾಜ್ಕುಮಾರ್ ಗ್ರೌಂಡ್ ಅಲ್ಲೇ ಮಾಡಿದರು.
ಆ ಸಾಂಗ್.
ಹೌದು.
ಸೊ ಅಷ್ಟು ಜನ ಎಲ್ಲ ರಿಯಲ್ ಫ್ಯಾನ್ಸ್ ಬಂದಿರೋದು ಅದು.
ರಿಯಲ್ ಫ್ಯಾನ್ಸ್, ಹೌದು. ತುಂಬಾ ಹೊಸಪೇಟೆನ ಬಿಟ್ಕೊಡಲ್ಲ ನಾವು.
Super super sir. ಮತ್ತೆ ಯುವರು ಮತ್ತೆ ಮೊನ್ನೆ ಬಂದಿದ್ರು, ಇವಾಗ ಒಬ್ಬ ಅಭಿಮಾನಿ ಮನೆಗೂ ಬಂದೋದ್ರು ಅಂತ ಹೇಳಿದ್ರೆ ಅದಕ್ಕೆ ಹೇಗೆ ಅನ್ಸುತ್ತೆ ನಿಮ್ಗೆ?
ಹೌದು, ಅದನ್ನು ವಿಶ್ವಣ್ಣ ಅಂತ ಹೇಳಿದ್ದಲ್ಲ ಫಸ್ಟ್ಗೆ, ಅವ್ರ ಮನೆಗೆ ಬಂದಿದ್ದು ಫಸ್ಟ್. ಸೊ ಅವ್ರ ದೊಡ್ಡ ಅಭಿಮಾನಿ, ರಾಜವಂಶ ಯಾವುದೇ ಬರಲಿ ಅವ್ರು ಫಸ್ಟ್ ಮನೆಗೆ ಬಂದ್ಬಿಟ್ಟೆ ಅವ್ರಿಗೆ ಒಂದು ಇದು ಮಾಡ್ತಾರೆ. ಅವ್ರದ್ದು ತುಂಬ ಚೆನ್ನಾಗಿದೆ. ಯುವ ಬಾಸ್ಗೆ ಇನ್ಮೇಲಿಂದ ಬೆಳೀತಾರೆ, ಬೆಳೆಸ್ತೀವಿ. ಹೊಸಪೇಟೆ ಜನ ಬೆಳೆಸೇ ಬೆಳೆಸ್ತಾರೆ. ಈಗ 29ನೇ ತಾರೀಕು ಫಿಲಿಮ್ ರಿಲೀಸ್ ಆಗ್ತಾ ಇದೆ. ಹೊಸಪೇಟೆ ಜನ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ. ಆ ಥರ ಫಸ್ಟ್ ಅಪ್ಪು ಸರ್ ಮಾಡಿರೋ ಡ್ಯಾನ್ಸ್ ಫೈಟು ನೆಕ್ಸ್ಟ್ ಬಿಟ್ಟರೆ ಇನ್ನು ಇಂಡಸ್ಟ್ರಿಯಲ್ಲಿ ಇವರೇ ತುಂಬ ಚೆನ್ನಾಗಿ ಮಾಡ್ತಾರೆ. ಮಾಡ್ತೀವಿ ಅಂತ ಅನ್ಕೊಂಡಿದೀವಿ, ಪಕ್ಕ ಮಾಡೇ ಮಾಡ್ತಾರೆ. ಬೆಳೆಸ್ತೀವಿ. ಹೊಸಪೇಟೆ ಜನ ಮಾತ್ರ ಕೈ ಬಿಡಲ್ಲ.
ಓಕೆ, ಮತ್ತೆ ಫಸ್ಟ್ ಆಗಿ ಮೊದಲನೇ ಸಿನಿಮಾ ಹೊಸಪೇಟೆ ಫಂಕ್ಷನ್ ಮಾಡಿದ್ರು, ಹೇಗೆ ಅನ್ಸುತ್ತೆ ನಿಮ್ಗೆ? ಅದು ಎಷ್ಟು ಖುಷಿ ಆಗುತ್ತೆ?
ತುಂಬಾ ಖುಷಿ ಅನ್ಸೆ ಅನ್ಸುತ್ತೆ ಕಂಪಲ್ಸರಿ. ಯಾಕಂದ್ರೆ ನಮ್ಮ ಹೊಸಪೇಟೆ ಎಲ್ಲೋ ಇದ್ದಿದ್ದು ಹೊಸಪೇಟೆನ ಅಪ್ಪು ಸಾರು ಬಂದು ಮತ್ತೆ ನಮ್ಮ ವಿಶ್ವಣ್ಣ ಅವರೆಲ್ಲ ಸಪೋರ್ಟ್ ಇಂದಾನೆ ಹೊಸಪೇಟೆ ಅಂದ್ರೆ ಯಾವ್ದು ಅಂತ ಎಲ್ಲಿದೆ ಅಂತ ಗೊತ್ತಾಗಿದ್ದು ಇಡೀ ಕರ್ನಾಟಕಕ್ಕೆ. ಪುನೀತ್ ಸರ್ ನಮ್ಮ ಬಗ್ಗೆ ಯಾವಾಗ ಹೊಗಳಿದ್ದಾರೆ ಹೊಸಪೇಟೆದು, ಅವಾಗಿಂದಲೇ ನಮ್ದು ಹೊಸಪೇಟೆ ಗೊತ್ತಾಗಿದೆ. ತುಂಬಾ ಖುಷಿ ಆಗುತ್ತೆ ನಮ್ಮೂರಲ್ಲಿ ಈ ತರ ಎಲ್ಲ ಫಂಕ್ಷನ್ಸ್ಗಳೆಲ್ಲ ನಡೀತದೆ ಅಂದ್ರೆ ತುಂಬಾ.
ಯುವ ಫಸ್ಟ್ ಡೇ ಫಸ್ಟ್ ಶೋ ಪಕ್ಕ ಮಿಸ್ ಇಲ್ಲ.
ಪಕ್ಕ ಮಿಸ್ ಇಲ್ಲ. 29.
Thank you, thank you.
ರಚ್ಚ ರಚ್ಚ.
ನಮ್ಮ ಹೆಸರು ಬಲವಂತ ಅಂತ ಅಣ್ಣ.
ಇವಾಗ ನೀವು ಹೊಸಪೇಟೆ ಅವರಣ್ಣ?
ಹೊಸಪೇಟೆ ಅಣ್ಣ.
ನಿಮ್ಗೆ ಅಪ್ಪವ್ರು ಅಂದ್ರೆ ಇಷ್ಟನಾ?
ತುಂಬಾ ಇಷ್ಟ ಅಣ್ಣ.
ಎಷ್ಟು ಇಷ್ಟ?
ಅದೇ ತುಂಬಾ ಅಂದ್ರೆ ಆಕಾಶಕ್ಕಿಂತ ಥರ ಇಷ್ಟ ಅಣ್ಣ ನಮಗೆ.
ಅಷ್ಟ್ ಇಷ್ಟ.
ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ.
ತುಂಬಾ ಇಷ್ಟ.
ಯುವ ರಾಜ್ಕುಮಾರ್ ಬರ್ತಾ ಇದಾರೆ, ಅವರು ಪವರ್ ಸ್ಟಾರ್ಗಿಂತ ಹೆಚ್ಚಿನದಾಗಿ ಬೆಳೀಲಿ ಅಂತ ನಮ್ಮ ಇಷ್ಟ.
ಸೂಪರ್ ಸೂಪರ್ ಅಣ್ಣ. ಪುನೀತ್ ಅವರೆಲ್ಲ ನಿಮ್ಮೂರಿಗೆ ಬರ್ತಿದ್ರು, ಹೇಗೆ
ಬರ್ತಾ ಇದ್ರು. ಇಲ್ಲಿ ಆನೆಗುಂದಿ ಅಂತ ತಿಂತ್ರಿ, ಅಲ್ಲಿ ರಣ ವಿಕ್ರಮ ಫಿಲಿಂ ತೆಗೆದ್ರು. ಅವಾಗಲಿಂದ ಅವರಿಗೆ ಇಲ್ಲಿ ಹೊಸಪೇಟೆ ಜನ ಎಷ್ಟು ಜನ ಇದ್ದಾರೆ ಎಂಬುದು ಅವರಿಗೆ ಕನ್ಫರ್ಮ್ ಆಯಿತು.
ರಣವಿಕ್ರಮ ಸಿನಿಮಾದಿಂದನೇ ಎಲ್ಲ
ಎಲ್ಲ ಇದಾಯಿತು. ಅಲ್ಲಿಂದ ಅವರು ಹೊಸಪೇಟೆಗೆ ಬರ್ತಾನೆ ಇದ್ರು. ಹೊಸಪೇಟೆ ಜನ ಅಂದ್ರೆ ಹೊಸಪೇಟೆ ಅಂದ್ರೆ ಒಂದು.
ನೀವಿದೆ ಲೋಕಲ್ ಹುಡುಗನ?
ಲೋಕಲ್.
ನಿಮ್ಗೆ ಎಷ್ಟು ವಯಸ್ಸೀಗ?
ನಮಗೆ 18 ಸರ್.
18. ಪುನೀತ್ ಅವ್ರ ಅಂದ್ರೆ ಇಷ್ಟನಾ ನಿಮ್ಗೆ?
ಭಾಳ ಇಷ್ಟ ಸರ್.
ಯುವ ರಾಜ್ಕುಮಾರ್ ಅಂದ್ರೆ?
ಯುವ ರಾಜ್ಕುಮಾರ್ ಇನ್ನೂ ಭಾಳ ಇಷ್ಟ.
ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಅಭಿಮಾನ ಬೆಳೆಸ್ಕೊಂಡು ಈಗ ಅಂದ್ರೆ ದಿನಕ್ಕೆ ಎಷ್ಟು ಜನ ಬರ್ತಾರೆ ಇಲ್ಲಿ ಹೂವಿನ ಹಾರ ಹಾಕಕ್ಕಾಗ್ಲಿ ಇಲ್ಲ ದರ್ಶನಕ್ಕಾಗ್ಲಿ ಎಷ್ಟು ಜನ ಬರ್ತಾರೆ?
ಡೈಲಿ ಡೈಲಿ ಬರ್ತಾರೆ ಸರ್. ಒಂದು ಬೇರೆ ಬೇರೆ ಊರಿಂದ ಕೂಡ ಬರ್ತಾರೆ, ಹೂವನಾರ ಹಾಕ್ತಾರೆ, ಹೋಗ್ತಾರೆ.
ಬರ್ತಾರೆ. ತುಂಬಾ ಖುಷಿ ಆಗುತ್ತೆ ನಿಮ್ಗೆ.
ಭಾಳ ಖುಷಿ.
Thank you, thank you sir. ನೋಡಿ, ಹೊಸಪೇಟೆ ಜನ ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅಪ್ಪು ಅವ್ರ ಮೇಲೆ, ಯುವ ಅವ್ರ ಮೇಲೂ ಅಂತ ಇಲ್ಲೇ ಕಾಣ್ತಿದೆ. ಯುವ ಟೀಮ್ಗೆ ಆಲ್ the best, Yuva cinema ಗೆಲ್ಲಿ ಅಂತ ಕೇಳ್ಕೊಂತಾ ಇದೀನಿ. Thank you.
ಯಾಕೆ ನೀವು ಅಷ್ಟೊಂದು ಇದಾಗ್ತಾ ಇದೆ, ತೊಂದರೆ ಕಾಲಲ್ಲಿ ಸ್ಲಿಪ್ಪರ್ ಇಲ್ಲ.
ಸ್ಲಿಪ್ಪರ್ ಇಲ್ಲ, ಅಪ್ಪು ಹತ್ರ ಬಂದ್ರೆ ಸ್ಲಿಪ್ಪರ್.
ಇಲ್ಲ. ಇದೊಂದು ಏನೋ ಸರ್, ಇಲ್ಲ, ಅಪ್ಪವ್ರಂದ್ರೆ ನಮ್ಗೆ ಹುಚ್ಚ ಅಭಿಮಾನ. ಸಿನಿಮಾಗೆ ಹೋದ ಅವ್ರು ಅಪ್ಪವ್ರ ಸಿನಿಮಾಗೆ ಹೋದಾಗ್ಲೂ ಅಷ್ಟೇ, ಇವಾಗ ಅಪ್ಪವ್ರು ದೇವ್ರ ಮುಂದೆ ಯಾರು ಚಪ್ಪಲಿ ಹಾಕ್ತಾರ ಸರ್? ನಂದು ಆ ಥರ ಏನು ಹುಚ್ಚ ಅಭಿಮಾನ ನಂದು. ಅವ್ರ ಮುಂದೆ ಚಪ್ಪಲಿ ಹಾಕೊಂಡು ನಿಲ್ಲಲ್ಲ, ಅವ್ರ ಬಗ್ಗೆ ಮಾತಾಡೋವಾಗೂ ಅಷ್ಟೇ. ಏನೋ ಅದೊಂದ್ಸಲ ಅಭಿಮಾನ ಬಿಡಿ ಸರ್, ಅದೊಂದು ದೇವ್ರಿಗೆ ಗೊತ್ತಷ್ಟೇ.